ಸಿಗಂದೂರು ಕ್ಷೇತ್ರಕ್ಕೆ ಆಗಮಿಸುವ ಯಾತ್ರಿಗಳಿಗೆ ವಸತಿ ಸೌಲಭ್ಯ ಕೊಡುವ ಉದ್ದೇಶದಿಂದ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಾಲೂಕಿನ ತುಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಗಂದೂರು ಸಮೀಪ ಯಾತ್ರಿ ನಿವಾಸ ಕಟ್ಟಲಾಗಿದೆ. ಆದರೆ ಸುಸಜ್ಜಿತ ಕಟ್ಟಡ ಕಟ್ಟಿ ಐದು ವರ್ಷ ಕಳೆದರೂ ಉದ್ಘಾಟನೆಯಾಗದೆ ಕಟ್ಟಡ ಪಾಳು ಬಿದ್ದಿದ್ದು, ಮಂಗಳವಾರ ಜಿಲ್ಲಾ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ದಿನೇಶ್ ಶಿರಿವಾಳ ನೇತೃತ್ವದಲ್ಲಿ ಟೇಪ್ ಕಟ್ ಮಾಡುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟಿಸಿದರು. ಇನ್ನು ಪ್ರವಾಸೋದ್ಯಮ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಛೀಮಾರಿ ಹಾಕಿರುವ ಘಟನೆ ಕೂಡ ನಡೆದಿದೆ. ಹೌದು, ಕಳೆದ ಐದು ವರ್ಷಗಳ ಹಿಂದೆ ಸಿಗಂದೂರು ಸಮೀಪ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿರ್ಮಿತ ಕೇಂದ್ರದಿಂದ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾತ್ರಿ ನಿವಾಸ ಕಾಮಗಾರಿ ಮುಕ್ತಾಯ ಆದ ನಂತರ ಕಾರ್ಗಲ್ ವಿಭಾಗದ ವನ್ಯಜೀವಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಬರ್ತದೆ ಎಂಬ ಉದ್ಘಾಟನೆಗೆ ತಡೆ ನೀಡಿದ್ದು, ಕಟ್ಟಡ ಉದ್ಘಾಟನೆಯಾಗದೆ ಪಾಳು ಬಿದ್ದಿತ್ತು. ಈ ವಿಷಯ ತಾಲೂಕು ರೈತ ಸಂಘ ಸಿಕ್ಕಿದ ತಕ್ಷಣ ನೂರಾರು ಸಂಖ್ಯೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪಾಳು ಬಿದ್ದಿದ್ದ ಕಟ್ಟಡಕ್ಕೆ ಮಾವಿನ ತೋರಣ, ಬಾಳೆ ದಿಂಡು ಹಾಗೂ ಹೂವಿನ ಅಲಂಕಾರ ಮಾಡುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟಿಸಿ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ರು. ಕಟ್ಟಡ ಕಾಮಗಾರಿ ಪೂರ್ಣಗೊಂಡ ನಂತರವೂ ಕೂಡ ಉದ್ಘಾಟನೆ ಆಗದೆ ಪಾಳು ಬಿದ್ದಿದ್ದನ್ನ ನೋಡಿದ್ರೆ ಅಧಿಕಾರಿಗಳು ಸ್ಥಳೀಯ ಖಾಸಗಿ ಲಾಡ್ಜ್ ಮಾಲೀಕರ ಒತ್ತಡಕ್ಕೆ ಒಳಗಾಗಿದ್ದಾರೆ ಎನ್ನುವ ಸಂಶಯ ವ್ಯಕ್ತವಾಗ್ತಿದೆ. ಇನ್ನು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ ನಂತರ ಜಿಲ್ಲಾಧ್ಯಕ್ಷ ದಿನೇಶ್ ಶಿರಿವಾಳ ಮಾತನಾಡಿ, ಹೀಗೆ ತಾಲೂಕು ರೈತ ಸಂಘದಿಂದ ಸ್ಥಳಕ್ಕೆ ಹೋಗಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಯೊಬ್ಬರು ಮಾತನಾಡಿದ್ದು ಹೀಗೆ. ಒಟ್ಟಾರೆ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಸಚಿವರು ತಕ್ಷಣ ಗಮನ ಹರಿಸಿ ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾತ್ರಿ ನಿವಾಸ ಉದ್ಘಾಟಿಸುವ ಬಗ್ಗೆ ಗಮನ ಹರಿಸಬೇಕು ಎನ್ನುವುದೇ ನಮ್ಮ ಆಶಯವಾಗಿದೆ ಅಂತ ತಿಳಿಸಿದರು. Bureau report, T V thirteen Kannada.
ಮಾತಾ ಕಿ! ಇನ್ಕಿಲಾಬ್ ಇನ್ಕಿಲಾಬ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ!
Royal Collection Mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven one.
Karnataka ರಾಜ್ಯ ರೈತ ಸಂಘಕ್ಕೆ! ಇನ್ಕಿಲಾಬ್!
ಭಾರತ್ ಮಾತಾ ಕಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಿಗಂದೂರಿನಲ್ಲಿ ಸರ್ಕಾರದ ಹಣ ವೆಚ್ಚ ಮಾಡಿ ನಿರ್ಮಿತಿ ಕೇಂದ್ರದವರ ಮುಖಾಂತರ ಸರ್ಕಾರ ಒಂದು ಯಾತ್ರಿ ನಿವಾಸವನ್ನ ಆ, ನಿರ್ಮಾಣ ಮಾಡಿದೆ. ತದನಂತರ ಅರಣ್ಯ ಇಲಾಖೆಯವರು, ಆ, ನಮ್ಮ ವನ್ಯಜೀವಿ ವಲಯ ಕಾರ್ಗಲ್ ವಲಯದವರು, ಇದು ವನ್ಯಜೀವಿ ವಲಯದ ವ್ಯಾಪ್ತಿಗೆ ಬರ್ತದೆ ಅಂತೇಳಿ ನೀವು ಫಾರೆಸ್ಟ್ ಕ್ಲಿಯರೆನ್ಸ್ ಅಂತ ತಗೊಳ್ಬೇಕು ಅಂತೇಳಿ ಆ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ಗೆ ಮತ್ತೆ ಅಧಿಕಾರಿಗಳಿಗೆ ಆ, ಮಾಹಿತಿಯನ್ನ ನೀಡಿ ಇದನ್ನ ಓಪನ್ ಮಾಡ್ಲಿಕ್ಕೆ, ಅಂದ್ರೆ ಆರಂಭ ಮಾಡ್ಲಿಕ್ಕೆ ಆ, ತಡೆ ಒಡ್ಡಿದ್ರು. ಈ ಐದು ವರ್ಷದ ನಂತರ ಇವತ್ತು ರೈತ ಸಂಘ ಇದನ್ನ ಶುಭಾರಂಭ ಮಾಡ್ತಾ ಇದೆ. ಇನ್ನಾದ್ರೂ ಕೂಡ ಆ, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಒಂದು ಕಟ್ಟಡವನ್ನ ಆರಂಭ ಮಾಡಿ ನಮ್ಮ ಸಾರ್ವಜನಿಕರಿಗೆ, ಇಲ್ಲಿ ಬರ್ತಕ್ಕಂತ ಯಾತ್ರಿಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ಹಾಗೆ ಇದನ್ನ ಇವತ್ತು ಈ ಆ, ಹಸಿರು ಟೇಪ್ ಅನ್ನ ಕಟ್ ಮಾಡೋ ಮುಖಾಂತರ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇನೆ. ಇಷ್ಟೊಂದು ಹಣವನ್ನ ಆ, ವ್ಯರ್ಥ ಮಾಡಿದ್ದಾರೆ. ಬಹುಶಃ ಬಹಳ ದೊಡ್ಡ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿ ಎಲ್ಲ ಕುಡುಕರ ತಾಣವನ್ನಾಗಿ ಮಾಡಿದ್ದಾರೆ.
ನಾನು ಇಲ್ಲಿ ಸ್ಥಳೀಯ ಸದಸ್ಯರು. ಈ ಏನು ಕಟ್ಟಡ ಪ್ರವಾಸೋದ್ಯಮ ಶ್ರೀಧರ್ ಮೂರ್ತಿ ಅಂತ. ನಾನು ಈ ಕಟ್ಟಡ ಆಗಬೇಕಿದ್ರೆ ಸದಸ್ಯ ಆಗಿರಲಿಲ್ಲ. ಆಮೇಲೆ ನಾನು ಈಗ ಹಾಲಿ ಸದಸ್ಯ. ಹಿಂದೆ ಈ ಜಿ ಟಿ ಸತ್ಯನಾರಾಯಣವರು ಇವ್ರದ್ದು ಬಾಡಿ ಇತ್ತು. ಆ ಟೈಮಲ್ಲೂ ಸಹ ಅವರು ಸಹ ಪ್ರಯತ್ನದಿಂದ ಇದು ಕಟ್ಟಡ ಉದ್ಘಾಟನೆ ಆಗಬೇಕು ಅನ್ನೋದನ್ನು ಸಹ ಅವರು ಸಹ ಬರೆದಿದ್ದಾರೆ ಎಷ್ಟೋ ಅಂತಾಗೆ. ಆದರೆ ಆಗ್ತಾ ಇಲ್ಲ. ಮಾಡಬೇಕು. ಈ ಸರ್ಕಾರಿ ದುಡ್ಡು ಎರಡು ಕೋಟಿ ರೂಪಾಯಿಯನ್ನು ಹಾಕಿ ಹಾಗೆ ಬಿಡೋದು ತಪ್ಪು, ಮಾಡಬೇಕು. ಅದ್ರ ಬಗ್ಗೆ ನಮ್ಮದು ಎಲ್ಲ ಸಹಕಾರ ಇದೆ, ಮಾಡಲೇಬೇಕು. ಸರ್ಕಾರಿ ದುಡ್ಡನ್ನು ಸುಮ್ಮನೆ ದುಂದು ವೆಚ್ಚ ಮಾಡಬಾರ್ದು. ಭಾಗ ಸರಿ ಇದೆ, ಉದ್ಘಾಟನೆ ಆಗಬೇಕು. ರೈತ ಸಂಘದವರು ಇವತ್ತು ಹೋರಾಟ ಮಾಡಿದ್ದಾರೆ, ಇವತ್ತು ಇಲ್ಲಿ ಬಂದು ತಕ್ಷಣದಾಗ ಉದ್ಘಾಟನೆ ಮಾಡಬೇಕು ಅಂತ. ಇದ್ರ ಬಗ್ಗೆ ಸರ್ಕಾರದ ಪ್ರತಿನಿಧಿಗಳು ಏನಿದ್ದಾರೆ, ಜನಪ್ರತಿನಿಧಿಗಳು ಸೂಕ್ತವಾಗಿ ಕ್ರಮ ತಗೊಂಡು ಇದಕ್ಕೆ ಏನಾಗಬೇಕು, ಈ ಫಾರೆಸ್ಟ್ ಅರಣ್ಯ ಇಲಾಖೆಯವ್ರು ಏನು ಎಫ್ ಸಿ ತಗೋಬೇಕು ಹೇಳ್ತಾ ಇದ್ದಾರೆ, ಆ ಥರದ್ದು ಏನಾದರೂ ಕಾನೂನು ಅಡೆತಡೆಗಳಿದ್ರೆ ನಿವಾರಣೆ ಮಾಡಿ ಅದ್ರ ಕೂಡಲೇ ಸಾರ್ವಜನಿಕ ಉಪಯೋಗಕ್ಕೆ ಆಗಬೇಕು. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಸಿಗಂದೂರಿಗೆ ಬರ್ತಾ ಇದ್ದಾರೆ, ನಾನಾ ಭಾಗಗಳಿಂದ ಬರ್ತಾ ಇದ್ದಾರೆ.
ಈಗ ರೈತರು ಉದ್ಘಾಟನೆ ಮಾಡಿರೋದು ಸ್ವಾಗತ ಸರ್, ಸ್ವಾಗತ ಮಾಡ್ತೀರಾ?
ಅಲ್ಲ, ನಾವು ಇದ್ರ ಬಗ್ಗೆ ನಾವು ಅವರು ಮಾಡಿರ್ತಕ್ಕಂಥದ್ದು ಈ ಕಾನೂನು ಪ್ರಕಾರ ಸಹ ತಪ್ಪಾಗುತ್ತೆ, ತಪ್ಪಾಗ್ಬೋದೇನು ನನಗೆ ಗೊತ್ತಿಲ್ಲ. ಮತ್ತೆ ರೈತ ಸಂಘದ ಬಗ್ಗೆ ನಮ್ದೇನು ಯಾವುದೇ ರೀತಿ ಆಕ್ಷೇಪ ಇಲ್ಲ.
ಕಾನೂನು ಪ್ರಕಾರ ಏನಿದೆ ಸರ್? ಸರಿಯಾದ ಕಾನೂನು ಪ್ರಕಾರದ ಏನಿದೆ?
ಇದೆ ಸರ್.
ಅಲ್ಲ, ಇವರೇನೋ ಕಾನೂನು ಪ್ರಕಾರ ಇದು ಕಟ್ಟಡ ಇಲ್ಲ, ಇದು ಅಭಯಾರಣ್ಯ ವ್ಯಾಪ್ತಿಯಲ್ಲಿದೆ, ಕಾನೂನು ಪ್ರಕಾರ ತಪ್ಪಿದೆ ಅಂತ ಹೇಳ್ತಾರೆ. ನಮಗದು ಕಾನೂನು ಬಗ್ಗೆ ಭಾಳ ಅರಿವು, ನಾನೇನು ಅಡ್ವೊಕೇಟ್ ಅಲ್ಲ ಸರ್. ಆದರೆ ಅದಕ್ಕೆ ಏನು ಸೂಕ್ತ ಕ್ರಮ ತಗೋಬೇಕು ಅದನ್ನು ಸರ್ಕಾರ ಕೂಡಲೇ ತಗೋಬೇಕು. ರೈತ ಸಂಘ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ನಮ್ಮದು ಸಹ ಸಂಪೂರ್ಣ ಬೆಂಬಲ ಇದೆ, ಖಂಡಿತ.
ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕಾಗವಾಡ ಸಬ್ ಡಿವಿಷನು. ಇದು ಕಳಸೋಳಿ ಗ್ರಾಮ, ಸರ್ವೆ ನಂಬರ್ ಅರವತ್ತೈದು, ಸೊಪ್ಪಿನ ಬೆಟ್ಟ ಅಂತ. ಇದು ಶಾಸನಬದ್ಧ ಅರಣ್ಯನ ಜಾಗದಲ್ಲಿ ನಿರ್ಮಿತಿ ಕೇಂದ್ರದವರು ಆ, ಇಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದ್ರ ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಸಂದೀಪ್ ಅಣ್ಣವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಇಂಜಿನಿಯರ್ ಆಗಿರ್ತಾರೆ. ಅವರಿಗೆ ಮುಂಚೆನೆ ನಮ್ಮ ಸಿಬ್ಬಂದಿಗಳೆಲ್ಲ ಹೇಳಿದ್ದಾರೆ, ಎಫ್ ಸಿ ಕ್ಲಿಯರೆನ್ಸ್ ತಗೊಂಡು ಇದಕ್ಕೆ ಉದ್ಘಾಟನೆ ನೀವೆಲ್ಲ ಮಾಡ್ಕೋಬಹುದು ಅಂತ. ಅದು ಯಾವ ರೀತಿ ಮಾಡಬೇಕು ಎಲ್ಲಾನು ತಿಳ್ಕೊಂಡು ಹೋಗಿದ್ದಾರೆ. ಆದರೆ ಅವರು ಎಫ್ ಸಿ ಕ್ಲಿಯರೆನ್ಸ್ಗೆ ಇದು ಅಪ್ಲೈ ಮಾಡಿಲ್ಲ. ಹಾಗಾಗ್ಬಿಟ್ಟು ಈಗಲೂ ಸಹ ಎಫ್ ಸಿ ಕ್ಲಿಯರೆನ್ಸ್ಗೆ ಅಪ್ಲೈ ಮಾಡಿಕೊಂಡು ಅವರು ಪುನಃ ಉದ್ಘಾಟನೆ ಮಾಡಬೇಕು.
ಸರ್, ಎಫ್ ಸಿಗೆ ಅಪ್ಲೈ ಆದ್ಮೇಲೆ ಯೂಸ್ ಮಾಡಕ್ ಕೊಡ್ತೀರಾ ಅಥವಾ ಎಲ್ಲ ಪ್ರೊಸೆಸ್ ಮುಗ್ದಾದ್ಮೇಲೆ ಇದು ಮುಖ್ಯ?
ಮುಗಿಬೇಕು ಫಸ್ಟ್. ಮತ್ತೆ ಎಫ್ ಸಿ ಕ್ಲಿಯರೆನ್ಸ್ ಅಂದ್ರೆ ಆರು ಗಂಟೆ ತಕ್ಷಣ ಈಗ ಅರ್ಜಿ ಕೊಟ್ಟ ತಕ್ಷಣ ಕೆಲಸ ಆಗ್ತದೆ? ಅರ್ಜಿ ಕೊಟ್ಟ ಮೇಲೆ ಅದೆಲ್ಲ ಒಂದು ಸ್ವಲ್ಪ ಪ್ರೊಸೀಜರ್ ಇರ್ತದೆ, ಅದೆಲ್ಲ ಮುಗಿಬೇಕಲ್ಲ.